ಆ ಕ್ಯಾಮ್ರಾಮನ್.
ಎಲ್ಲೋಗಿದ್ದಾವ ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ ಒಂದು ಎರಡು ಕೆಲಸ ಇದೆ ಮಗ, ಮಾಡ್ಕೊಬರಕ್ಕೆ ಹೋಗಿದೆ.
ಹೌದಾ? ಏನು ನಿನ್ನೆ ಎಲ್ಲ ಹೋಗಿದ್ರಂತೆ?
ಎಲ್ಲಿಗೋ?
ಪಾರ್ಟಿ ಮಾಡಕ್ಕೆ ಹೋಗಿದ್ದೀರಾ? ನನಗೆ ಹೇಳ್ದೆ ಕೇಳ್ದೆ ನೀನು ಆಟೋ ಅಂಕಲ್ ಇಬ್ಬರು ಸೇರ್ಕೊಂಡು.
ಯಾವ ಪಾರ್ಟಿ? ಯಾರು ಹೇಳಿದವರು?
ಆಟೋ ಅಂಕಲ್ಲು
ಆಟೋ ಅಂಕಲ್ ಹೇಳಿದ್ರ? ನಮಗೆ ಹಂಗಾರೆ ಎಲ್ಲ ಅವರೆಲ್ಲ ಬಿಟ್ಟೋಗಿರ್ಬೇಕು.
ಹೋಗಿರ್ಬೇಕು ನೋಡು.
ನಾನು ನಿಜಲ್ಲಿ ಕರೆದಿಲ್ಲ ನನ್ನನ್ನು
ಡವ್ ಮಾಡ್ತಿ. ಅವರೇ ಹೇಳಿದ್ರು, ನಾನು ಸ್ವಾಮಿ ಹೋಗಿದ್ವಿ ಚಿಕನ್ ತಿನ್ನೋಕ್ಕೆ ಅಂತ ಹೇಳಿದ್ರು.
ಮಗ. ನಾನು ದೇವಣ ಹೇಳ್ತೀನಿ, ನಿಜ ಎಲ್ಲ ನನ್ನ ಕರೆದಿಲ್ಲ ಅವಯ್ಯ.
ಹೌದಾ?
ಸುಳ್ಳು ಹೇಳ್ಬಿಡ ನಂಗೆ ನಿನ್ನ ಹತ್ರ.
ಅವೆಲ್ಲ ಕತೆಗಳು ಹೇಳ್ಬೇಡ. ಸರಿ ಆಯ್ತು, ನಂಗೆ ಪಾರ್ಟಿ ಕೊಡ್ಸು.
ಯಾವ ಪಾರ್ಟಿನ?
ಅಲ್ಲಿ ಹೋಗಿ ರೆಡ್ ಬುಲ್ ತೊಗೊಂಬ ಒಂದು.
ರೆಡ್ ಬುಲ್ಲಾ?
ಹ್ಞೂ, ರೆಡ್ ಬುಲ್ ತಗೊಂಬರೋ, ಅದೇನು ಒಳ್ಳೆ ಎಣ್ಣೆ ತಗೊಂಬ ಅಂತ ಹೇಳ್ದಂಗೆ ಹೇಳ್ತಾ ಇದ್ದೀನಿ ನಾನು.
ಎಷ್ಟಾಗುತ್ತೋ?
ರೆಡ್ ಬುಲ್ ಅಷ್ಟೇನೆ.
ಎ ಎಷ್ಟಾಗುತ್ತೆ ಹಂಗಾರೆ?
ಎಷ್ಟೋ ಒಂದು ಐವತ್ತು ರೂಪಾಯಿ ಇರುತ್ತೆ, ಹೋಗೋ ಅಷ್ಟೇನೆ.
ಯಾವ ರೆಡ್ ಬುಲ್ ಬೇರೆ.
ಬೇಡ ರೆಡ್ ಬುಲ್ ನೂರ ಇಪ್ಪತ್ತೈದು.
ಎಷ್ಟು ಬಾಸ್ ಇದು? ನೂರು ರೂಪಾಯಿ ಇದಾ? ಮತ್ತೆ ಐತಂದ್ರಲ್ಲ ಬಾಸ್ Ravi.
ಯಾರು ಎದುರುಗಡೆ ಅಂಗಡಿಯವರ?
ಹಾಂ,
ಅವ್ರ ತಲೆ ಒಳಗೆ ಸೆಗಣಿ ತುಂಬ್ಕೊಂಡವ್ನ ಮರೆ. ಒಂದು ಕಾಫಿ ಟೀನೇ ಇಪ್ಪತ್ತು ರೂಪಾಯಿ. ರೆಡ್ ಬುಲ್ ಯಾವನಾದ್ರು ಆಲ್ಕೋಹಾಲ್ ಆಲ್ಕೋಹಾಲ್ ಇರೋದು ಇದು.
ಏನು ಬಾಸ್ ನೂರ ಇಪ್ಪತ್ತೈದು ರೂಪಾಯಿನಾ?
ಹಾಂ, ಈಗಿನ
ಒಂದು ಇನ್ನೂರು ರೂಪಾಯಿ ಕೊಟ್ಟರೆ ಕಿಂಗ್ ಫಿಶರ್ ಎಣ್ಣೆನೇ ಬರ್ತದೆ.
ಅದನ್ನೇ ಇದರಲ್ಲೂ ಆಲ್ಕೋಹಾಲ್ ಇರೋದೇ. ಇದರಲ್ಲಿ ಅಂಥದ್ರಲ್ಲಿ ನಿನಗೆ ನೂರ ಇಪ್ಪ ಐವತ್ತು ರೂಪಾಯಿ ಕೊಡ್ತಾರಾ?
ಅಯ್ಯೋ, ಇದು ಕುಡಿಬಿಟ್ಟು ಆಮೇಲೆ ಇನ್ನೂ ಮನೆಗೆ ಬಿಟ್ಟು ನಾನೇ ಹೋಗೋಣ ಹೋಗೋಣ.
ಏನು ಬುದ್ಧಿ ಐತೆ ಅಲ್ವಾ ರವಿಗೆ? ಬುದ್ಧಿ ಐತೆ ಅಲ್ವಾ ರವಿಗೆ?
ಹಂಗಾರೆ ಬ್ಯಾಡಿ ಬಿಡಿ ಬಾಸ್, ಹಂಗಾರೆ ಬ್ಯಾಡಿ ಬಿಡಿ ಬಾಸ್.
ಏನು ಬದುಕು ಮಾಡ್ತೀರ ಮರೆ? ಬದುಕು ಮಾಡ್ತೀರ ಮರೆ?
ಹ್ಞೂ ಬಾಯ್. ಏನೋ ತಂದೇನ್ಲಾ ರೆಡ್ ಬುಲ್ಲಾ?
ಏಯ್, ಅದು ನೋಡ್ರೆ ನೂರ ಇಪ್ಪತ್ತೈದು ರೂಪಾಯಿ ಹೇಳ್ತಾರೆ, ನೀನು ನೋಡ್ರೆ ಐವತ್ತು ರೂಪಾಯಿ ಅಂತ ಹೇಳ್ತಿದ್ಯಾ?
ಏ ಸುಮ್ಮನೆ ಹೇಳ್ದೆ ನನ್ನ ಮಗನೇ, ನೀನು ಐವತ್ತು ರೂಪಾಯಿಗೆ ಯಾರು ಕೊಟ್ಟಾರ ನಿನಗೆ?
ಓ, ಹಂಗಾರೆ ನೂರ ಇಪ್ಪತ್ತೈದು ರೂಪಾಯಿ ಯಾರು ಕೊಡ್ತದ ಹೊಲಲ್ಲಿ?
ಲೇ ನನ್ನ ಮಗನೇ, ನೂರ ಇಪ್ಪತ್ತೈದು ರೂಪಾಯಿ ಗತಿ ಇಲ್ವಾ ನಿನಗೆ?
ನೂರ ಇಪ್ಪತ್ತೈದು ರೂಪಾಯಿ ಗೊತ್ತಿಲ್ಲ ಮಗ. ಆ ನೂರ ಇಪ್ಪತ್ತೈದು ರೂಪಾಯಿ ಆದ್ರೆ ನಮ್ಮ ಬಿಡ್ಬೋದು ಅಂದ್ಬಿಡು.
ಹಾಂ ನನ್ನ ಮಗನೇ, ನಾನು ಇಲ್ದೆ ಹೋದಾಗ ನಿನ್ನೆ ಮಾತ್ರ ಚೆನ್ನಾಗಿ ತಿನ್ನಕ್ಕಾಯ್ತದೆ ಹೋಗ್ಬಿಟ್ಟು.
ಅಯ್ಯೋ ಒಯ್ಯ, ಸುಳ್ಳು ಹೇಳ್ದಂಗೆ ಕಣ, ನಿಜ ಇಲ್ಲ ಕಣಕ್ಕ, ಹೋಗಿಲ್ಲ ನಾವು.
ಹೋಲಿ, ನಂಗೆ ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತೀನಿ, ರೆಡ್ ಬುಲ್ ಕೊಡ್ಸೋಕ್ಕಾಗಲ್ವ ನಿನ್ನ ಕೈಲಿ?
ಆಗಲ್ಲ ಮಗ.
ಅಯ್ಯೋ ಏನ್ರಣ್ಣ ನೀವು ಎಣ್ಣೆ ಹೊಡೆಯೋದ್ರಲ್ಲಿ ರೆಡ್ ಬುಲ್ ಕುಡಿತೀನಿ ಅಂತೀರಾ? ಬಾರಣ್ಣ, ಎಣ್ಣೆನ ಕೊಡಿಸ್ತೀನಿ.
ನೋಡು ನನ್ನ ಮಗ, ಅವನು ಎಣ್ಣೆ ಕೊಡಿಸ್ತೀನಿ ಅಂತ ಕರಿತಾವನೆ, ನೀನು ಯೋಗ್ಯತೆಗೆ ರೆಡ್ ಬುಲ್ ಕೊಡ್ಸೋಕ್ಕಾಗಲ್ಲ.
ಓ, ಇವನ್ ಬೇರೆ ಅಣ್ಣ, ಎಣ್ಣೆ ಕೊಡ್ಸಿರ ನೀವು?
ಬಾ ಅಣ್ಣ, ನಿಂಗೂ ಸೇರ್ಸ್ಕೊಡ್ತೀನಿ.
ಕೊಡ್ಸ್ರಣ ಚೆನ್ನಾಗಿದೆ. ಅವನ ಎಣ್ಣೆನೂ ಕೊಡ್ತಾನೆ, ಎಲ್ಲನೂ ಕೊಡ್ತಾನೆ.